ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ರವಾ ವಡೆ ಮತ್ತು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ನಮಗೆ ಉದ್ದಿನ ವಡೆ ಅಂದರೆ ಬಹಳ ಇಷ್ಟ ಅಲ್ವಾ? ಎಲ್ಲರೂ ಉದ್ದಿನ ವಡೆನ ತುಂಬ ಇಷ್ಟಪಟ್ಟು ತಿಂತೀವಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಉದ್ದಿನ ವಡೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ಉದ್ದು ಬಹಳಷ್ಟು ಜನಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಉದ್ದು ಆರೋಗ್ಯಕ್ಕೆ ಒಳ್ಳೆಯದೇ, ಅಂದರೆ ಹಿತಮಿತವಾಗಿ ಲಿಮಿಟಲ್ಲಿ ಬಳಸಿದ್ರೆ. ಕೆಲವರಿಗೆ ವಾಯು ಆಗುತ್ತೆ ಅಂತಾರೆ, ಇನ್ನು ಕೆಲವರಿಗೆ ಹೊಟ್ಟೆ ಉಬ್ಬರಿಸುತ್ತೆ ಅಂತಾರೆ, ಆದರೂ ಉದ್ದಿನ ವಡೆ ಇಷ್ಟ ಅಂತಾರೆ. ಅಂಥವರಿಗಾಗಿ ಈ ರವಾ ವಡ ಉದ್ದಿನ ವಡೆಯಷ್ಟೇ ರುಚಿಯನ್ನು ಕೊಡುವಂಥದ್ದು, ಅಷ್ಟೇ ಸುಲಭವಾಗಿ ಮಾಡುವಂಥದ್ದು. ಉದ್ದನ್ನಾದರೂ ನೆನೆಸಿ ರುಬ್ಬಿ ಮಾಡಬೇಕು, ಇದು ಹಾಗಿಲ್ಲ. ಇನ್ಸ್ಟ್ಯಾಂಟ್ ರವಾ ವಡ ತುಂಬ ಸುಲಭವಾಗಿ ಮಾಡ್ಬೋದು, ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬೇಕಾಗುವಂತಹ ಸಾಮಗ್ರಿಗಳು: ಬಾಂಬೆ ರವೆ, ಚಿರೋಟಿ ರವೆ, ಬೆಂಗಳೂರು ರವೆ, ಒಬ್ಬೊಬ್ರು ಒಂದೊಂದು ಹೇಳ್ತೀವಿ. ಚಿರೋಟಿ ರವೆ 1 ಕಪ್ಪು, ಒಣಮೆಣಸಿನಕಾಯಿ 2ರಿಂದ 3, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ಉಪ್ಪು, 1/4 ಚಮಚ ಹಸಿ ಖಾರದ ಪುಡಿ, ಚಟ್ನಿಗೆ 1 ಈರುಳ್ಳಿ, 1 ಟೊಮೆಟೊ, 5ರಿಂದ 6 ಬೆಳ್ಳುಳ್ಳಿ ಎಸಳುಗಳು, 1/4 ಕಪ್ ಹುರ್ಗಡ್ಲೆ, ಇನ್ನೂ ಚೂರು ಕಡಿಮೆನೆ ತೊಗೊಂಡ್ರು ಆಯಿತು, 1-2 ಸ್ಪೂನಷ್ಟು, ಅರ್ಧ ಲೀಟ್ರಷ್ಟು ಎಣ್ಣೆ ಗೋಲಿಸ್ಲಿಕ್ಕೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು. ಮೊದಲಿಗೆ 1:2 ಅನುಪಾತದಂತೆ, ಅಂದರೆ ಈಗ 1 ಕಪ್ ರವೆಗೆ 2 ಕಪ್ ನೀರು, ಆ ರೀತಿ ತಗೊಂಡು ಒಂದು ಪಾತ್ರೆಯನ್ನು ಸ್ಟವ್ ಹಚ್ಚಿ ಇಟ್ಟು ನೀರನ್ನು ಹಾಕಿ ಕುದಿಲಿಕ್ಕಿಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಚಮಚ ಅಥವಾ ಅರ್ಧ ಚಮಚ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ನೀರು ಕುದ್ದ ನಂತರ ರವೆಯನ್ನು ಹಾಕಿ ಗಂಟಾಗದಂತೆ ಬೇಯಿಸ್ಕೊಳ್ಳಿ. ಇದಕ್ಕೆ ರವೆಯನ್ನು ಹುರಿಯುವ ಅವಶ್ಯಕತೆ ಇಲ್ಲ, ಹಸಿ ರವೆನ ಹಾಗೆ ಬಳಸಬಹುದು. ಗಂಟಾಗದಂತೆ ಕ್ಲೀನಾಗಿ ರವೆಯನ್ನು ಬೇಯಿಸ್ಕೊಳ್ಳಿ. ಅದನ್ನು ಆಮೇಲೆ ಮುದ್ದೆ ಥರ ಮಾಡಿಬಿಟ್ಟು ಮುಚ್ಚಿಡಿ ಒಂದು 10 ನಿಮಿಷ, ಅಂದರೆ ಸ್ವಲ್ಪ ತಣ್ಣಗಾಗಲಿ ಅಂತ. ಅದು ತಣ್ಣಗಾಗುವ ಸಮಯದಲ್ಲಿ ಇನ್ನೊಂದು ಬಾಣಲೆಯನ್ನು ಬಿಸಿಗಿಡಿ. ಅದಕ್ಕೆ ಒಣಮೆಣಸಿನ್ಕಾಯಿ, ಹುರ್ಗಡ್ಲೆ ಹಾಕಿ ಸ್ವಲ್ಪ ಹುರಿರಿ.
ನಂತರ ಅದಕ್ಕೆ ಉಪ್ಪು, ಹಸಿ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಅಂದರೆ ನಾವು ಹುರ್ಕೊಂಡಿರ್ತೀವಲ್ವ, ಹಾಗಾಗಿ ನೀರು ಹಾಕುವಂತಹ ಅಗತ್ಯ ಬೀಳೋದಿಲ್ಲ. ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೋದು. ನಂತರ ಈ ರುಬ್ಬಿದಂತಹ ಮಿಶ್ರಣವನ್ನು ಒಂದು ಸರ್ವಿಂಗ್ ಬೌಲ್ಗೆ ಬಗ್ಗಿಸಿ ಅದಕ್ಕೆ ಒಂದು ಸೌಟ್ನಲ್ಲಿ ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆಯನ್ನು ಕೊಡಿ. ಈಗ ನಿಮಗೆ ಚಟ್ನಿ ರೆಡಿಯಾಗಿದೆ. ಇನ್ನೊಂದು ಬಾಣಲೆಯಲ್ಲಿ ಅರ್ಧ ಲೀಟ್ರಷ್ಟು ಎಣ್ಣೆಯನ್ನು ಕಾಯಕ್ಕಿಡಿ. ರವೆ ಮುದ್ದೆಯನ್ನು ಸ್ವಲ್ಪ ಸ್ವಲ್ಪ ನಾದ್ಕೊಂಡು ಉಂಡೆ ಆಗಿ ಮಾಡ್ಕೊಳ್ಳಿ. ಉಂಡೆಗಳನ್ನು ಮಧ್ಯೆ ತೂತ ಮಾಡಿ, ಅಂದರೆ ಈಗ ಉದ್ದಿನ ವಡೆಗೆ ಹೇಗೆ ತೂತ ಬರುತ್ತಲ್ಲ ಮಧ್ಯದಲ್ಲಿ, ಆ ಥರ ತೂತ ತೂತ ಮಾಡಿಕೊಂಡು ಒಂದು 10-12 ವಡೆಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ. ಎಣ್ಣೆ ಕಾದ ನಂತರ ಈ ವಡೆಗಳನ್ನು ಹಾಕಿ ಲೋ ಮೀಡಿಯಮ್ ಫ್ಲೇಮ್, ಅಂದರೆ ಸ್ವಲ್ಪ ಸಣ್ಣಗೆ ಇರಲಿ ಉರಿ, ತೀರಾ ಸಣ್ಣನೂ ಬೇಡ, ತೀರಾ ಮೀಡಿಯಮ್ಮು ಬೇಡ. ಲೋ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾದ ನಂತರ ಈ ವಡೆಗಳನ್ನು ಹಾಕಿ ಗೋಲ್ಡನ್ ಬ್ರೌನ್ ಹೊಂಬಣ್ಣ ಬರುವವರೆಗೂ ಗೋಲಿಸ್ಬಿಟ್ಟು ಎಣ್ಣೆಯಿಂದ ತೆಗೆದು ಸವಿಲಿಕ್ಕೆ ಕೊಡಿ. ಖಂಡಿತ ಎಣ್ಣೆ ಹೀರೋದಿಲ್ಲ. ಇದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಮಾಡಿಕೊಂಡಿರುವಂತಹ ಚಟ್ನಿಯೊಂದಿಗೆ ಈ ವಡೆಯನ್ನು ಸವಿದ್ರೆ ಆಹಾ ಏನು ರುಚಿ ಅಂತ ನೀವೇ ಹೇಳ್ತೀರಾ. ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕೆ ನಾವು ಮಾಮೂಲಿ ಚಟ್ನಿಯನ್ನು ಬೇಕಾದರೂ ಕಾಂಬಿನೇಷನ್ ಆಗಿ ತಗೋಬಹುದು. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಚಟ್ನಿ ಜೊತೆಗೆ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯವನ್ನು air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ. ನಮಸ್ಕಾರ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ
ಇದುವರೆಗೂ ಅಡುಗೆ ಆರೋಗ್ಯ ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.